ಈಗ ನಮ್ಮ ಸ್ವಾಮೀಜಿಯವರು ಮತ್ತೆ ನಮ್ಮ ಕೆಲವರು ಮತ್ತೆ ಜಗದೇವ್ ಸಾಹೇಬರು ಎಲ್ಲ ಮಾತಾಡಿದ್ದಾರೆ. ಈಗ ಇನ್ನೇನು ಮಾತಾಡುವಂಥ ವಿಷಯ ಇಲ್ಲ, ಮಧ್ಯಾಹ್ನ ಎಲ್ಲ ಮುಗಿದಿದೆ. ಈಗ ಏನಂದ್ರೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಎಲ್ಲ ನಡೆಸ್ಕೊಂಡು ಆಗ್ಬೇಕಾದ್ರೆ ಎಲ್ಲ ತಮ್ಮಿಂದಲೇ. ಇನ್ನು ನೀವು ಬಂದಿರೋದ್ರಲ್ಲೇ ಇಲ್ಲಿ ಅದ್ಭುತವಾಗಿ ಕಾಣ್ತು. ಸ್ವಾಮೀಜಿಯವರು ನಮ್ಮನ್ನ ಹೊಗಳಿದ್ರು ಅಷ್ಟೇ, ನಮಗೆ ಖುಷಿಯಾಗಿರೋದು ಈಗ. ಅಂದ್ರೆ ಇನ್ನು ಇದೇ ತರ ಮುಂದಕ್ಕೂ ಬರಬೇಕು. ಮತ್ತೆ ಮಕ್ಕಳದು ಅಂಕಪಟ್ಟಿ ಸಿಕ್ಕದೇ ಲೇಟ್ ನಮ್ಗೆ. ಕೊನೆ ಕೊನೆಗಳಿಗೆ ಎಲ್ಲರಿಗೂ ಫೋನ್ ಮಾಡಿ ನಾವೇ ಇದು ಮಾಡಿದಾಗ ಅವ್ರನ್ನ ಬನ್ನಿ, ಆದ್ರೂ ಪರವಾಗಿಲ್ಲ, ನಮ್ಮ ಸಮುದಾಯದವರು ಯಾರೇನು ಇಲ್ಲ ಅನ್ನಲ್ಲ ಅಂತ ಹೇಳಿ ನಾನೇ ಕರೆದಿದ್ದು. ಕರೆದು ಎಲ್ಲರಿಗೂ ಕೊಟ್ಟಾಗಿದೆ, ನಮಗೂ ಸಂತೋಷ ಆಗಿದೆ. ಮತ್ತೆ ಇದೇ ರೀತಿ ಕಾರ್ಯಕ್ರಮಕ್ಕೆ ಎಲ್ಲ ಬಂದಿದ್ದ ನನ್ನ ಧನ್ಯವಾದಗಳು ತಿಳಿಸ್ತಾ ಈ ಭಾಷಣ ಮುಗಿಸ್ತೀನಿ.
ರಕ್ತದಾನಿ ಮಂಜು ಅಂತ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅಂತ ಎಲ್ಲರ ಕೋರಿಕೆ. ಹಾಗಾಗಿ ಸುಮಾರು 38 ಬಾರಿ ರಕ್ತದಾನ ಮಾಡಿ 3,500 ಜನದಿಂದ ರಕ್ತದಾನ ಮಾಡಿಸಿದ ಶ್ರೀಯುತ ರಕ್ತದಾನಿ ಮಂಜು ಅವರನ್ನ ಈ ವೇದಿಕೆ ಮೇಲೆ ಸನ್ಮಾನಿಸಬೇಕು ಅನ್ನೋದು ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಆಶಯ. ಹಾಗಾಗಿ ಅವರನ್ನೇ ವೇದಿಕೆಯಲ್ಲಿ ಚೇರ್ ಹಾಕೊಳ್ಳಿ ದಯಮಾಡಿ ಪ್ಲೀಸ್. ರಕ್ತದಾನಿ ಮಂಜು ಶ್ರೀ ವೆಂಕಟೇಶ್ ಮತ್ತು ವಿಶಾಲಮ್ಮ ದಂಪತಿಗಳ ಮಗನಾಗಿ ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿಯ ಚೌಡನಹಳ್ಳಿ ಗ್ರಾಮದಲ್ಲಿ ಜನಿಸ್ತಾರೆ. ಮೈಸೂರು ಮಾತೃಮಂಡಳಿ ವಿದ್ಯಾಸಂಸ್ಥೆಯಲ್ಲಿ 1ರಿಂದ 7ನೇ ತರಗತಿವರೆಗೆ, ತದನಂತರ ಮಹಾರಾಜ ಕಾಲೇಜಿನಲ್ಲಿ ಪ್ರೌಢಶಾಲಾ ವಿಭಾಗದಲ್ಲಿ 8ರಿಂದ 10ನೇ ತರಗತಿಗೆ ವ್ಯಾಸಂಗ ಮಾಡಿರ್ತಾರೆ. ಪ್ರಸ್ತುತ ದಿನಗೂಲಿ ನೌಕರನಾಗಿ ಒಬ್ಬ ಕೃಷಿಕ, ಹಾಡುಗಾರಿಕೆ, ನಾಟಕರಂಗ, ಚಿತ್ರನಟ, ಸಮಾಜ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು 38 ಬಾರಿ ರಕ್ತದಾನವನ್ನ ಮಾಡಿ ಯಶಸ್ವಿಯಾಗಿ ನಡೆಸಿಕೊಟ್ಟು ಎಲ್ಲ ಸಾಧಕರನ್ನ, ಪ್ರತಿಭಾವಂತರನ್ನ ಸನ್ಮಾನಿಸಿ
ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಶ್ರೀಯುತ ಒಂದೇ ಒಂದು ಕ್ಷಣ ದಯವಿಟ್ಟು ಸನ್ಮಾನಿಸಬೇಕಾಗಿ ಮನವಿ.
ಅಲ್ಲೇ ಅಲ್ಲೇ ಅಲ್ಲೇ. ಸ್ವಲ್ಪ ಜಾಗ ಬಿಡಿ, ಒಂದು ವಾಸಣ್ಣ ಒಂದು ಫೋಟೋ ತಗೋಣ. ಸ್ವಲ್ಪ ಜಾಗ ಬಿಡಿ ಸರ್, ಸರ್ ಜಾಗ ಬಿಡಿ ಸರ್, ಮಧ್ಯೆ ಇರೋರು ಜಾಗ ಬಿಡಿ ಸರ್ ಪ್ಲೀಸ್. ನೋಡಿ ಅಲ್ಲೇನು ಕಾಣ್ತಾ ಇಲ್ಲ. ಅಮ್ಮ ಜಾಗ ಬಿಡಿ ಅಮ್ಮ, ಒಂದು ನಿಮಿಷ.
ಈ ಕಾರ್ಯಕ್ರಮದಲ್ಲಿ ಉತ್ತಮವಾದ ವಾಕ್ಚಾತುರ್ಯದಿಂದ
ಸರ್ ಜಾಗ ಬಿಡಿ ಸರ್. ಹಲೋ. ಅಣ್ಣ ಸ್ವಲ್ಪ ಅಣ್ಣ.
ವಾಸು
ಸ್ವಲ್ಪ ಜಾಗ ಬಿಡಿ ಸರ್. ಸರ್ ಒಂದ್ ನಿಮಿಷ ಇರಿ ಸರ್, ಸ್ವಾಮಿ ಇಲ್ಲೇ ಇರ್ತಾರೆ, ಇರಿ ಸರ್. ಸರ್ ಸ್ವಲ್ಪ ಸರ್. ವಾಸಣ್ಣ ಇಲ್ಲಿ ನೋಡಿ. ಬನ್ರಮ್ಮ ಹಿಂದೆ ಹಿಂದೆ ಬನ್ನಿ ಸರ್.
ಕೂಡ ಈಗ ಒಂದೇ ಒಂದು ಹಾಡು ಅವ್ರು ಹಾಡ್ತಾರೆ ಈ ಕಾರ್ಯಕ್ರಮ ಆದ್ಮೇಲೆ. ಒಂದು ನೇಗಿಲ ಯೋಗಿ ಹಾಡನ್ನ ಕಾರ್ಯಕ್ರಮದ ಕಟ್ಟಕಡೆಯ ಬಾರಿಗೆ ಹಾಡ್ತಾರೆ ಶ್ರೀಯುತ ಆನಂದ್ ಅವರು. ಅವರನ್ನ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಸನ್ಮಾನಿಸುವ ಕ್ಷಣ.
ಮಾಡಿಸ್ಕೊಡ್ಬೇಕು ಅಂತ ಕಳಕಳಿಯ ಮನವಿ.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.